ಯೇಸುಕ್ರಿಸ್ತನು ಇಸ್ಕರಿಯೋತ ಯೂದನನ್ನು ಆರಿಸಿಕೊಳ್ಳುವಾಗ ಮಿಕ್ಕ 11 ಜನರಲ್ಲಿ ಆತನು ಯಾವ ಉದ್ದೇಶವನ್ನ, ಯಾವ ಆಗ್ರಹವನ್ನ ಇಟ್ಟಿದ್ದನೋ ಅದೇ ಉದ್ದೇಶವನ್ನ, ಆಗ್ರಹವನ್ನ ಇವನ ಜೀವಿತದಲ್ಲಿ ಕೂಡ ಇಟ್ಟಿದ್ದನು. ಆದರೆ ಇಸ್ಕರಿಯೋತ ಯೂದನ ಆಗ್ರಹಗಳು, ಆಸೆಗಳು ಮಿಕ್ಕ 11 ಜನರ ರೀತಿಯಲ್ಲಿ ಇರದೆ ಲೋಕವನ್ನು ಪ್ರೀತಿಸಿ ಹಣವನ್ನು ಹಿಂಬಾಲಿಸಿದ ನಿಮಿತ್ತವಾಗಿ ಯೇಸುಕ್ರಿಸ್ತನಿಂದ ಅಗಲಿ ಬೇಗನೆ ನಾಶನಕ್ಕೆ ಗುರಿಯಾಗಿಬಿಟ್ಟನು. ಈ ದಿವಸಗಳಲ್ಲಿ ಕೂಡ ಆರಿಸಿಕೊಳ್ಳಲ್ಪಟ್ಟವರಲ್ಲಿ ಎರಡು ರೀತಿಯ ಜನರಿದ್ದಾರೆ. ಕೆಲವರು ದೇವರ ಆಗ್ರಹವನ್ನು ಅರಿತು ಆತನ ಉದ್ದೇಶವನ್ನ ನೆರವೇರಿಸುತ್ತಾ ಕರ್ತನ ರಾಜ್ಯದಲ್ಲಿ ಪ್ರಯೋಜನವಾಗುತ್ತಾ ಇದ್ದಾರೆ. ಅಂಥವರಿಗೆಂದು ಪರಲೋಕ ರಾಜ್ಯವು ಸಿದ್ಧವಾಗಿದೆ. ಆದರೆ ಇನ್ನೂ ಕೆಲವರು ಕಪಟತನದಲ್ಲಿ ಜೀವಿಸಿ ಹಣವನ್ನು ಹಿಂಬಾಲಿಸಿಕೊಂಡು ಲೌಕಿಕ ವ್ಯಾಮೋಹಗಳಲ್ಲಿ ಜೀವಿಸುತ್ತಾ ಇದ್ದಾರೆ. ಅಂಥವರ ಅಂತ್ಯವು ನಾಶನವಾಗಿದೆ. ಆದ್ದರಿಂದ ನಿಮ್ಮ ಜೀವಿತದ ಉದ್ದೇಶದ ವಿಷಯವಾಗಿ ಎಚ್ಚರಿಕೆಯಿಂದ ಇರಿ. ಅದು ನಿಮ್ಮ ನಿತ್ಯತೆಯನ್ನು ನಿರ್ಣಯಿಸುವಂಥದ್ದಾಗಿದೆ.